ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season ಹನ್ನೆರಡರ ಗ್ರ್ಯಾಂಡ್ ಫಿನಾಲೆಗೆ ಇದೀಗ ಕೆಲವೇ ಗಂಟೆಗಳಷ್ಟು ಬಾಕಿ ಇದೆ ಮತ್ತು ಶೂಟಿಂಗ್ ಕೂಡ ಭರದಿಂದ ಸಾಗ್ತಿದೆ. ಒಂದೊಂದೇ ಎಪಿಸೋಡ್ ಶೂಟಾಗಿ ಅದರ ಅದಾದ ನಂತರ ಆರು ಗಂಟೆಯಿಂದ ಭರ್ಜರಿಯಾಗಿ ಫೈನಲ್ ಎಪಿಸೋಡ್ ಪ್ರಸಾರ ಆಗುತ್ತೆ. ಇನ್ನು ಬಿಗ್ ಬಾಸ್ ಮನೆಯಿಂದ ಆರು ಜನರಲ್ಲಿ ಯಾರು ಮನೆಗೆ ಹೋಗ್ತಾರೆ, ಮೊದಲ ಅಭ್ಯರ್ಥಿ ಆಗೋದು ಯಾರು ಮನೆಗೆ ಹೋಗ್ತಾರೆ ಅನ್ನುವಂಥ ಅಪ್ಡೇಟ್ ಸಿಕ್ಕಾಗ ಹುಡುಗಿಯರ ಹಾಟ್ ಫೇವರೇಟ್ ಆದಂಥ ಧನುಷ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅನ್ನುವಂಥ ಮಾತು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸದ್ದನ್ನು ಮಾಡ್ತಿದೆ. ಅವರು ಕೂಡ ಒಂದು ಲಕ್ಷ ಹತ್ತು ಸಾವಿರ ಮತಗಳು ಬಂದಿರಬಹುದು, ಒಂದು ಕೋಟಿ ಹತ್ತು ಲಕ್ಷ ಮತಗಳು ಬಂದಿರಬಹುದು ಅನ್ನೋ ಸಾಧ್ಯತೆ ಕೂಡ ಇದೆ. ಪ್ರೋಮೋದಲ್ಲಿ ಕೂಡ ರಿವೀಲ್ ಆಗುತ್ತೆ, ರಿವೀಲ್ ಆಗ್ತಾ ಬಂದಿದೆ. ಯಾಕಂದರೆ ಪ್ರೋಮೋದಲ್ಲಿ ಧನುಷ್ ಅವರ ಮುಖಚರ್ಯ ಮತ್ತು ಎಲ್ಲವನ್ನು ನೋಡ್ತಾ ಇದ್ರೆ ಧನುಷ್ ಅವರು ಔಟ್ ಆಗಿದ್ದಾರೆ ಅನ್ನುವಂಥ ಖಚಿತ ಮಾಹಿತಿ ಸಿಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಇದು ದೊಡ್ಡ ಸದ್ಯವನ್ನು ಸದ್ದನ್ನು ಮಾಡ್ತಿದೆ. ಯಾವ್ಯಾವ ಹೆಸರಿನಲ್ಲಿ ಅಂದರೆ ಹುಡುಗಿಯರ ಹಾಟ್ ಫೇವರೇಟ್ ಮತ್ತು ಸ್ಟ್ರಾಂಗ್ ಅಭ್ಯರ್ಥಿ ಮತ್ತು ಕಪ್ ಗೆಲ್ಲುವಂಥ ಆ ಸ್ಪರ್ಧೆಯ ನೆಚ್ಚಿನ ಸ್ಪರ್ಧೆಯ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂಥ ಹೆಡ್ಲೈನ್ಸ್ ಅಡಿಯಲ್ಲಿ ಇದೀಗ ಸುದ್ದಿ ಪ್ರಸಾರ ಆಗ್ತಿದೆ. ನೋಡಬೇಕು, ಟೆಲಿಕಾಸ್ಟ್ ಆಗೋ ತನಕ ಕಾಯಬೇಕು. ಆದರೆ ಒಂದು ಮಟ್ಟಿನ ಸುದ್ದಿಯ ಪ್ರಕಾರ ಧನುಷ್ ಅವರು ಎಲಿಮಿನೇಟೆಡ್ ಆಗಿದ್ದಾರೆ ಅನ್ನುವಂಥ ಪಕ್ಕಾ ಮಾಹಿತಿ ಬರ್ತಾ ಇದರ ನಡುವೆ ಇದೀಗ ಐದನೇ ಸ್ಪರ್ಧೆ ಬಗ್ಗೆ ಸೂಪರ್ ಸುದ್ದಿ ಒಂದು ಬರ್ತಾ ಇದೆ. ಆ್ಯಸ್ ಯೂಶುವಲ್ ನಾನು ಹೇಳ್ತಿದ್ದೆ ಅದನ್ನು, ಮೊದಲು ರಘುವಣ್ಣ ಹೋಗ್ಬೋದು ಎನ್ನುವಂಥ ಒಂದು ಮಾತು ನಂಗೆ ಕೇಳಿ ಬರ್ತಾ ಇತ್ತು, ಅಥವಾ ನಾನು ಅದನ್ನು ಗೆಸ್ ಮಾಡಿದ್ದೆ. ಆದರೆ ಧನುಷ್ ಅವರು ಹೋಗಿದ್ದಾರೆ ಅನ್ನುವಂಥ ಮೊದಲು ಮಾಹಿತಿ ಬಂತು. ಅದಾದ ನಂತರ ರಘುವಣ್ಣ ಆ್ಯಸ್ ಯೂಸ್ವಲ್ ನಾನು ಕಳೆದ ಒಂದು ಎಪಿಸೋಡ್ನಲ್ಲಿ ಹೇಳಿದ್ದೆ, ಒಂದು ವೇಳೆ ರಘುವಣ್ಣನವರು ಐದನೇ ಸ್ಪರ್ಧೆಯಾಗಿ ಹೋಗಿದ್ರೆ ಮತ್ತು ಮೂರು ಜನ ಫೀಮೇಲ್ ಮತ್ತು ರಘು ಗಿಲ್ಲಿ ಒಬ್ಬ ಏಕಾಧಿಪತ್ಯರಾಗಿ ಮೆರೆತಾರೆ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದೆ. ಇಲ್ಲಿ ಒಂದು ಟ್ವಿಸ್ಟ್ ಅಂದರೆ ರಘುವಣ್ಣ ಹೋಗಿದ್ದಾರೆ ಅನ್ನುವಂಥ ಖಚಿತ ಮಾಹಿತಿ ಸಿಗ್ತಾದೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಮಾಧ್ಯಮಕ್ಕೆ ಸಂಬಂಧಪಟ್ಟಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಇದೀಗ ರಘುವಣ್ಣ ಬಿಗ್ ಬಾಸ್ ಮನೆಯಿಂದ ಐದನೇ ಪ್ಲೇಸ್ ಆಗಿ ಹೊರ ಹೋಗಿದ್ದಾರೆ ಅನ್ನುವಂಥ ಮಾತನ್ನು ಕೇಳಿ ಬರ್ತಾ ಇದೆ. ಆದರೆ ನನಗೆ ಆರನೆಯವರಾಗಿ ಧನುಷ್ ಹೋಗಿದ್ದು ಸ್ವಲ್ಪ ಅಚ್ಚರಿ ಇದೆ. ಆದರೆ ರಘುವಣ್ಣ ಐದನೇ ಪ್ಲೇಸ್ ತನಕ ಬಂದಿದೆ ನನಗೆ ಅಚ್ಚರಿ ಇದೆ. Maybe he is an good hearted person. ಆದರೆ ಕಂಟೆಂಟ್ ವಿಷಯ ಬಂದಾಗ, ಟಾಸ್ಕ್ ಅಂತ ವಿಚಾರ ಬಂದಾಗ, ಅಥವಾ ಎಂಟರ್ಟೈನ್ಮೆಂಟ್ ಅಂತ ವಿಚಾರ ಬಂದಾಗ ಅದು ಯಾವ ಮಟ್ಟಿಗೆ ಅಷ್ಟರ ಇಲ್ಲೇ ತನಕ ಐದನೇ ಪ್ಲೇಸ್ ತನಕ ಬಂದರೂ ಮೇ ಬಿ ಕಾವ್ಯ ಕೂಡ ನನಗೆ ಅದನ್ನೇ ಕಾಡುತ್ತೆ. ಅಶ್ವಿನಿ ಗೌಡ, ರಕ್ಷಿತಾ ಶೆಟ್ಟಿ, ಗಿಲ್ಲಿ ಅವ್ರ ಬಗ್ಗೆ ಮಾತಿಲ್ಲ. ಧನುಷ್ ಕೂಡ ಸ್ವಲ್ಪ ಓಕೆ ಅನಿಸುತ್ತೆ. ಬಟ್ ತುಂಬ ಜನ ಎಲಿಮಿನೇಟ್ ಆದರೂ ಕೂಡ ಮನೆಯೊಳಗಡೆ ಆ ಟಾಪಲ್ಲಿ ಆರು ಇರಬೇಕಿತ್ತು. ಇನ್ನೂ ಧ್ರುವಂತವರು ಕೂಡ ಟಾಪ್ ಆರಲ್ಲಿ ಇರಬೇಕಿತ್ತು as compare to these peoples. ಅಂದರೆ ಕಾವ್ಯ ಮತ್ತು ರಘುವಣ್ಣ ಅವ್ರಿಗೆ ಕಂಪೇರ್ ಮಾಡಿದ್ರೆ ಅದು ಮೇ ಬಿ ವ್ಯಕ್ತಿ ಭಾವನೆ ಮತ್ತು ಬೇರೆ ಬೇರೆ ವಿಚಾರಗಳನ್ನ ತೆಗೆದುಕೊಂಡಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ಇದೀಗ ಬಿಗ್ ಬಾಸ್ ಮನೆಯಿಂದ ಹೊರಗೋದಂಥ ಐದನೆಯ ಸ್ಪರ್ಧೆ ಅಂದರೆ top two from the bottom ಅಂದರೆ ಅದು ರಘುವಣ್ಣ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ ಅಂತ ಮಾಹಿತಿ ಇದೀಗ ಹರಿದಾಡ್ತಿದೆ. Maybe it's true according to the media, ಅಂದರೆ ಬಿಲಿವುಡ್ ಮೀಡಿಯಾ ಅಂತಾರಲ್ಲ, ಅಥವಾ ಬೇರೆ ಬೇರೆ ಮೀಡಿಯಾ ಪರ್ಸನಾಲಿಟೀಸ್ ಹಾಕೊಂಡಿರೋ ಪ್ರಕಾರ ಇದು ಸತ್ಯ ಅನಿಸುತ್ತೆ. ಇದು ಕೂಡ ಬಿಗ್ ಬಾಸ್ ಟೆಲಿಕಾಸ್ಟ್ ಆದ ನಂತರ ಕಾರಣ ಗಿರಣ ಅದು ಮಾತಾಡಿಸಿ ಈ ಮಾತಾಡಿಸಿ ಎಲ್ಲ ಇದೆ. ಆದರೆ ಅಚ್ಚರಿ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನೋಡಬೇಕು. ಈಗ ಬ್ರೇಕ್ ತೆಗೆದುಕೊಂಡು ನಾಲ್ಕು ಜನರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕರ್ಕೊಬಂದು ನಾಲ್ಕು ಜನರಲ್ಲಿ ಒಬ್ಬೊಬ್ಬರನ್ನ ಎಲಿಮಿನೇಟ್ ಮಾಡ್ತಾ ಹೋಗ್ತಾರೆ, ಅಥವಾ ಮತ್ತೊಬ್ಬರು ಎಲಿಮಿನೇಟ್ ಮಾಡಿದ ನಂತರ ಗ್ರೈಂಡ್ ಆಗಿ ಸುದೀಪ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಮೂರು ಜನರನ್ನ ಕರ್ಕೊಬಂದು ಅದಾದ ನಂತರ ಮೂರು ಜನರಲ್ಲಿ ಒಬ್ಬ ಒಬ್ಬರನ್ನ ಎಲಿಮಿನೇಟ್ ಮಾಡಿ ಅದಾದ ನಂತರ ಇಬ್ಬರಲ್ಲಿ ಒಬ್ಬರನ್ನ ಗೆಲ್ಲಿಸುವಂಥ ಸಾಧ್ಯತೆ ಇದೆಯಾ ಕಾದು ನೋಡಬೇಕು. ಒಂದು ಮಾಹಿತಿ ಪ್ರಕಾರ ಇಬ್ಬರನ್ನ ರನ್ನರ್ ಮಾಡ್ತಾರೆ ಅನ್ನುವಂಥ ಮಾಹಿತಿ ಕೂಡ ಕೇಳಿ ಬರ್ತದೆ. ನಾನು ಕೂಡ ಅದನ್ನು ವಿಡಿಯೋ ಕೂಡ ಮಾಡಿದ್ದೆ.
ಅದರ ಜೊತೆ ಜೊತೆಗೆ ಇದೀಗ ರಘುವಣ್ಣ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. It may be true ಅನಿಸುತ್ತೆ, ನೋಡಬೇಕು, ಕಾದು ನೋಡೋಣ. ಮುಂದಿನ ಅಪ್ಡೇಟ್ಗಾಗಿ ನಾನು ಕಾದು ಕೂತಿದ್ದೇನೆ. So waiting for the updates and I will ನಾನು ಕೂಡ ಅದನ್ನು ಅಪ್ಡೇಟ್ ನಿಮಗಾಗಿ ತಿಳಿಸ್ತಾ ಇದ್ದೀನಿ. ಏನಾದರೂ ಕಾಮೆಂಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನ್ಗೆ ಹಾಕ್ಬೋದು. ಇದು ಅಧಿಕೃತ ಅಂತಲ್ಲ, ಬಟ್ ಹರಿದಾಡ್ತಿದೆ. ಹರಿದಾಡೋ ಸುದ್ದಿಗಳು ಕೂಡ ಇದೀಗ ಸತ್ಯವಾಗುವಂಥ ಸಂದರ್ಭ ಕೂಡ ಬರ್ತಾ ಇದೆ. ನಾನು ಹೇಳಿದಂಥ ಕೆಲವು ಹರಿದಾಡೋ ಸುದ್ದಿಗಳು ಸತ್ಯವಾಗಿದ್ದು, ಹರಿದಾಡೋ ಸುದ್ದಿಗಳ ಪ್ರಕಾರ ಧನುಷ್ ಅವರು ಹೊರಗೋಗಿದ್ದಾರೆ, ಹರಿದಾಡೋ ಸುದ್ದಿಗಳ ಪ್ರಕಾರ ರಘುವಣ್ಣ ಕೂಡ ಹೊರಗೋಗಿದ್ದಾರೆ. ಇದೆಲ್ಲವೂ ಕೂಡ ಹರಿದಾಡಿದಂಥ ಸುದ್ದಿ. ಈ ಓಟ್ ಕೂಡ ಹರಿದಾಡಿತ್ತು. ಆದರೆ ಅಧಿಕೃತವಾಗಿ ಸುದೀಪ್ ಅವರೇ ಮೂವತ್ತೇಳು ಕೋಟಿ ಅನ್ನುವಂಥ ಅಧಿಕೃತ ಪಟ್ಟ ಕೊಟ್ಟಾಗ ಅದು ಸತ್ಯವಾಗಿತ್ತು. ಕಾದು ನೋಡೋಣ, ಕೆಲವೇ ಗಂಟೆಗಳಲ್ಲಿ ಇವೆ ಈ ಎಲ್ಲದರ ಮಾಹಿತಿ ಅಪ್ಡೇಟ್ ಅಧಿಕೃತವಾಗುತ್ತೆ. ಅಲ್ಲಿ ತನಕ ನಾವು ಹರಿದಾಡ್ತಾ ಇರುವಂಥ ಸುದ್ದಿಯನ್ನು ಕೊಡ್ತೇವೆ. ಮುಂದಿನ ಎಪಿಸೋಡ್ಗಳು ಕೂಡ ನೆಕ್ಸ್ಟ್ ಯಾರು ಹೋಗ್ತಾರೆ, maybe I think it's a Kavya from the fourth, ಅಂದರೆ ನಾಲ್ಕನೇ ಸ್ಥಾನದಲ್ಲಿ ಕಾವ್ಯ ಇರ್ತಾರೆ ಅನ್ನುವಂಥ ಭಾವನೆ ನನಗೂ ಕೂಡ ಇದೆ. ಅಶ್ವಿನಿ ಅವ್ರನ್ನ ಹೊರಗಾಕ್ಲಿಕ್ಕೆ ಸಾಧ್ಯ ಇಲ್ಲ ಇಷ್ಟು ನಾಲ್ಕನೇ ಜಾಗದಲ್ಲಿ. ಅದು ದೊಡ್ಡ ದೊಡ್ಡ ಕತೆ ಅದು, ಅಂದರೆ ಕತೆ ಆಗಬಹುದು. ಹಾಗಾಗಿ ರಘುವಣ್ಣ ಆಯಿತು, ಇದೀಗ ನೆಕ್ಸ್ಟ್ ಅನ್ಸುತ್ತೆ ಕಾವ್ಯ ಅವರು ಮನೆಯಿಂದ ಹೊರಗುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.